ಮಾತಾಡ್ರಿ, 25 ಮಾತಾಡ್ರಿ.
ಈ ಘಟನೆ ತುಂಬಾ ದುಃಖ ತರುವಂತ ಘಟನೆ. ಇಡೀ ಸ್ಟೇಟ್ ಅಲ್ಲಿ ಇವತ್ತು ಎಲ್ಲರೂ ನೋಡಿದ್ದಾರೆ. ತುಂಬಾ ಎಲ್ರಿಗೂ ದುಃಖ ತರುವಂತ ವಿಷಯ. ನಾವು ನಾಲ್ಕು ಕಡೆ ಹೋಗಿದ್ದೀವಿ. ನಾಲ್ಕು ಕಡೆನೂ ನಾಲ್ಕು ಜನ ಹುಡುಗಿರು ತುಂಬಾ ಬುದ್ಧಿವಂತರು, ಆದ್ರೆ ಅಷ್ಟೇ ಬಡವರು ಕೂಡ. ನಾಲ್ಕು ಜನ ಕೂಡ ಬಡವರಾಗಿದ್ದಾರೆ. ನಮ್ಗೆ ನೋಡಕ್ ಕೂಡ ಆಗ್ಲಿಲ್ಲ, ಅಲ್ಲಿ ನಿಂತ್ಕೊಂಡು ನೋಡಕ್ ಕೂಡ, ಅವ್ರ ಮುಖ ನೋಡಕ್ ಕೂಡ ಆಗ್ಲಿಲ್ಲ. ಅಷ್ಟೊಂದು ದುಃಖ ಆಯ್ತು. ಆ ಮನೆ ಫ್ಯಾಮಿಲಿಗಳಲ್ಲಿ ಅಷ್ಟೇ ಎಲ್ಲ ತುಂಬಾ ಬಡವರಿದ್ದಾರೆ. ಅದಕ್ಕೋಸ್ಕರ ನಾವು ನಮ್ಮ ತಾಲೂಕ್ ಕಾಂಗ್ರೆಸ್ ಪಕ್ಷದ ವತಿಯಿಂದ ತಲಾ ಒಂದೊಂದು ಮನೆಗೆ 50,000 ರೂಪಾಯಿಯನ್ನ ನಾನು ಈಗ ಘೋಷಣೆ ಮಾಡ್ತಾ ಇದ್ದೀನಿ. ಅದನ್ನ ಅವ್ರ ಮನೆಗೆ ತಲುಪಿಸ್ತೀವಿ. ನಾವು ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಮುಖಂಡರು ಹೋಗಿ ತಲುಪಿಸ್ತಾರೆ. ಮುಂದಿನ ದಿನಗಳಲ್ಲಿ ಇಂಥ ದುರ್ಘಟನೆಗಳು ನಡೀಬಾರ್ದು. ಅದಕ್ಕೆ ಸರ್ಕಾರನು ಒಂದು ಕಾನೂನು ಕ್ರಮ ತಗೋಬೇಕು, ಮುಂಜಾಗ್ರತಾ ಕ್ರಮಗಳು ತಗೋಬೇಕು. ಸ್ಕೂಲ್ಗಳಲ್ಲೂ ಅಷ್ಟೇ ಎಲ್ಲ ಟೀಚರ್ಸ್ ಕೂಡ ಮುಂಜಾಗ್ರತಾ ಕ್ರಮಗಳು ತಗೊಂಡು ಟೂರ್ಗಳು ಕರ್ಕೊಂಡು ಹೋಗ್ಬೇಕಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ನಮ್ಮ ಜೊತೆಲಿ ಇವತ್ತು ಎಲ್ಲಾ ಕಡೆನೂ ನಮ್ಮ ಮಂಜಣ್ಣವರು ನಮ್ಗೆ ಸಾಥ್ ಕೊಟ್ಟಿದ್ದಾರೆ. ನಮ್ಮ ಎಲ್ಲಾ ಮುಖಂಡರಿಗೂ ಸಾಥ್ ಕೊಟ್ಟಿದ್ದಾರೆ, ಎಲ್ಲ ಕರ್ಕೊಂಡು ಬಂದಿದ್ದಾರೆ. ನಮ್ಮ ಸೆಷನ್ ಇದ್ರು ಕೂಡ ಅದು ಬಿಟ್ಟು ಬಂದಿದ್ದಾರೆ. ಅದಕ್ಕೋಸ್ಕರ ನಮ್ಮ ಮಂಜಣ್ಣ ಅವ್ರಿಗೆ ಈ ಸಂದರ್ಭದಲ್ಲಿ ಎಲ್ಲರ ಮುಖಾಂತರ ನಾನು thanks ಮತ್ತು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.